ಹೆಂಗ?
ನನಗೆ ಎಷ್ಟು ಅಡಿಗೆ ಬೇಕಾಗಿರ್ತೈತಿ ಅಷ್ಟು ಅಡಿಗೆ ತಕೋತನ, ಬ್ಯಾಡದ ದಂಡಿ ಸರಿಸಿಟ್ಟಿರ್ತನ.
ಹೌದೌದ್ರಿ.
ಖರೆ ಓದ್ಬೇಕಾದ್ರೆ ಎಲ್ಲ ಸೊಟ್ಟನ ತಯಾರಾಗಬೇಕು ಮನುಷ್ಯನಲ್ಲಿ.
ಹಾ, ಓದ್ಬೇಕಲ್ಲ.
ಪುಸ್ತಕದಾನ ಯಾವಾರ ಮಸ್ತಕದಾಗ ಯಾರಿಗಿರ್ತೈತಿ ಅವ್ರು ಮಾತ್ರ ಎಲ್ಲ ಕಡೆ ಕಡಿಯಾಕಾಗ್ತಾರ.
ಹೌದೌದ್ರಿ.
ಇವ್ರ ತಗದ್ ಹಂಗಲ್ರಿ.
ಇವ್ರದಾಗದ ಹೆಂಗ?
ಹಾಡಾಗಟ್ಟ ಕೈಯಾಗ ಡಪ್ಪ ಇರ್ಲಿಕ್ಕಂದ್ರ ಗೂಟಿಗೆ ಅಟ್ಟ ಕಾಸಿರ್ತಾರ. ಹೇಳತ್ತ.
ಏನತಾನ?
ಏ ಗಂಡ ಬಾಳ ದೊಡ್ಡ ಒಂದೇ ನೆತ್ತ ಮಂದ್ಯಾಗ. ತಮ್ಮ ಗಂಡನ ಸುದ್ದಿ ತಗದ ಕೊಡುವೆ ಕೂಡಿದ ಸಬದಾಗ. ತಮ್ಮ ಗಂಡ ಇದ್ರ ಇರ್ಬೇಕಪ್ಪ ಕೇಳು ಹೆಂಗ, ತಮ್ಮ ಕೇಳು ಹೆಂಗ. ಏ ಮಾಡಕೊಂಡ ಹೆಣ್ತಿದ ಅವ ಸಂರಕ್ಷಣೆ ಮಾಡ್ತಿರ್ಬೇಕು. ಏ ಅಂತ ಗಂಡ ದೊಡ್ಡವಾಗ್ತಾನ ಭೂಮಿ ತಲೆ, ಆದ್ರ ಗಂಡನ ದಗದ ತಪ್ಪೆ ಹೋಗ್ಯದ ಕೇಳು ಇದ್ರ. ಬರೇ ಗಂಡ ದೊಡ್ಡವಂದ್ರ ನಂದ ಕಬ್ಲಿ ಇಲ್ಲೋ. ಏ ಪಕ್ಕ ಓದಿ ನೋಡು ಮಹಾಭಾರತದ ಒಳಗ. ತಮ್ಮ ಗಂಡ ಬಾಳ ದೊಡ್ಡ ಮಂದಿ ನಿತ್ತ ಮಂದ್ಯಾಗ. ದುಷ್ಟ ದುಶ್ಯಾಸನ ಸೀರಿ ಸೆಳಿತಿದ್ದ ದ್ರೌಪದ ದೇವಿಗ. ಏ ಐದ ಮಂದಿ ಗಂಡ್ರ ಇದ್ರಿ ತೆಳಗ ಚೆಂಡ ಹಾಕೇರ. ಏ ಯಾವ್ರೇ ಒಬ್ಬ ಸೀರಿ ಜಗತ್ತಿದ ಕೂಡಿದ ಮಂದಿ ಐದರೊಳಗ ಒಬ್ಬ ಬಿಡಿಸ್ಕೊಂಡ ಬರ್ಲಿಲ್ಲ ಹೋಗಿ ಆವಾಗ. ನಕುಲ ಸಹದೇವ ಭೀಮ ಧರ್ಮ ಅರಜು. ಏ ಐದ ಮಂದಿ ಬಲಾಢ್ಯ ಎದ್ರು ಆವಾಗ. ಯಾರೇ ಸೀರಿ ಸೆಳೆಯುವುದನ್ನುತ್ತ ಕೂತ್ರು ನೋಡು ಆವಾಗ. ಇನ್ನ ಇದು ಅಲ್ಲದ ಮತ್ತೊಂದು ಮಾತ ಕೇಳು ಇದ್ರಾಗ. ಏ ನನ್ನ ಮೆಟ್ಟಿಗೆ ಹಸ್ತನಂತ ಕೂಡಿದ ಮಂದ್ಯಾಗ ಹೇಳತಿ. ಏ ನನ್ನ ಹೆಂಗ ಮೆಟ್ಟಿಗೆ ಹಚ್ಚಿ ಯಾವ ಜಾಗ ತಮ್ಮ ಸ್ವತಃ ಸ್ವತಃ ಕೂತು ಧರ್ಮ ಹೆಣ್ತಿನ ಆವಾಗ.
ಕೌರವರ ಪಾಂಡವರ ಪಗಡಿ ಆಟ ಆಡುವ. ಏ ಕೌರವ್ರ ಕೈಯಾಗ ಸೋಲ ಆತೋ ಪಾಂಡವ್ರಿಗೆ ಯಾವಾಗ? ಆಸ್ತಿ ಅಂತಸ್ತ ಎಲ್ಲ ಸೋತ್ರ ಆಗಿನ ಕ್ಷಣದಾಗ. ತಮ್ಮ ದುರ್ಯೋಧನ ಹೇಳ್ತಾನಪ್ಪ ಧರ್ಮರಾಜಾಗ, ಏ ಎಲ್ಲ ನೀನು ಸೋತನೆಂತ ನನಗ ಈಗ ಹೇಳ. ಏ ಇನ್ನ ಒಂದ ಬಾಕಿ ಉಳ್ದದು ನಿನ್ನ ಮನೆಯ, ಅದನ್ನ ಒಂದ ತಂದ ಹಚ್ಚೋ ಅಂದ ಪಗಡಿ ಆಟದಾಗ. ಧರ್ಮರಾಜ ಕುತಗೊಂಡ ದುರ್ಯೋಧನಗ ಕೇಳತಾ, ಏ ಏನ ಕೇಳ್ತಿ ಕೇಳ, ತಂದ ಹಚ್ಚುವೆ ಏನ ಮ್ಯಾಗ. ಸ್ವತಃ ದುರ್ಯೋಧನ ಹೇಳಿದ ಕೇಳ್ರಿ ಧರ್ಮರಾಜಾಗ, ನಿನ್ನ ಹೆಂಡ್ತಿನ ತಂದ ಹಚ್ಚ ಅಂದು ಪಗಡಿ ಆಟದಾಗ, ಕೇಳ್ರಿ ಪಗಡಿ ಆಟದಾಗ. ಏ ಯಾವಂದರೆ ಮಾತ ಕೇಳಿ ಮಾಡಕೊಂಡ ಹೆಂಡ್ತಿನೇ.
ಏನ್ ಮಾಡ್ಯಾರು?
ಏ ಯಾವ್ರ ಕೈಯಾಗ ಕೊಟ್ಟ ಕೂತಿರಿಯೋ ಆಗಿನ ನೀನು ಗಂಡ ಹೆಂಗ ದೊಡ್ಡವಾಗ್ತಿ ಇಂಗ್ಲೇಶ್ವರದಾಗ?
ಗಳಿಯಾಗ?
ಹೊತ್ತ ಹೊಂಟ್ರ ಗಂಡನ ಕಾಲ ಬೀಳ್ಬೇಕಂತ ಹೇಳತೆ.
ಹೇಳತಾನ.
ಏ ಬರೇ ಬಾಯ್ ತುಂಡಿ ಹೇಳೋದಾತು ನಿತ್ತ ಮಂದ್ಯಾಗ. ಸ್ವತಃ ಗಂಡ ಕೂತ ಕಾಲ ಬಿದ್ದನ ಹೆಣ್ತಿದಾವಾಗ. ತಮ್ಮ ಪುರಾಣ ಲೇಖಿ ತಗದ ಕೊಡುವೆ ಕೂಡಿದ ಮಂದ್ಯಾಗ, ತಮ್ಮ ಕೂಡಿದ ಮಂದ್ಯಾಗ. ಏ ಹೊತ್ತ ಹೊಂಟ್ರ ಧರ್ಮರಾಜ ಮನಿ ಬಿಟ್ಟ ಬರ್ಬೇಕಾದ್ರ
ಏನ್ ಮಾಡ್ಯಾನು?
ಏ ಹೆಂಡತಿ ಕಾಲ ಬೀಳತ್ತಿತ್ತು ತನ್ನ ಮನೆಯಾಗ. ಅವ ದೊಡ್ಡವಿದ್ರ ಯಾಕ ಕಾಲ ಬಿದ್ದು ಆವಾಗ? ಏದೋ ಅಲ್ಲದ ಗಂಡನ ಮಾಡ್ಕೊಂಡ್ರ ಅಷ್ಟ ಮುಕ್ತಿ ಆಗ್ತೈತೆ ಅಂತೆ. ಏ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಕಂಡರ ಜಗದಾಗ.
ತಮ್ಮ ಪಕ್ಕ ಓದಿ ತಿಳಿದ ಬರ್ತದ ರಾಮಾಯಣಿ ಒಳಗ. ಒಟ್ಟ ಶಬರಿಗೆ ಮಾತ್ರ ಲಗ್ನ ಆಗಿಲ್ಲ ಕೇಳೋ ಜಗದಾಗ, ತಮ್ಮ ಕೇಳೋ ಜಗದಾಗ. ಏ ಕೊಳ್ಳಗ ತಾಳಿ ಕಟ್ಟೆ ಎಲ್ಲ ಕಾಲಗ ಕಾಲುಂಗ್ರ ಹಾಕೆ. ಏ ಗಂಡ ಎಲ್ಲದ ಮುಕ್ತಿ ಗಂಡಳ ಶಬರಿ ಜಗದ. ಅಲ್ಲಿ ಯಾವ ಗಂಡ ಇದ್ಯೋ ತಮ್ಮ ಆಗಿನ ಗಳಿಗೆ. ಇದು ಅಲ್ಲದ ಮತ್ತೊಂದು ಮಾತು ನನಗ ನೀನು ಕೇಳತೆ.
ಏನತಾನ?
ಏ ಪತಿವ್ರತ ಅಂದ್ರ ಯಾರ ಅಂದಿ ಜಗದಾಗ? ತಮ್ಮ ಪಕ್ಕ ತಿಳಿಸಿ ಕೊಡ್ತನ ಕೇಳು ನೀನು ಎನ ಮ್ಯಾಗ. ಪತಿವ್ರತ ಹೆಣ್ಣ ಮಕ್ಳಗ ಅವ್ರಿಗೆ ಆಗ್ತದ ಹೆಂಗ ಹೆಂಗ? ಏ ಪತಿವ್ರತ ಹೆಣ್ಣ ಮಕ್ಕಳಿಗೆ ಒಟ್ಟ ಪಾಪ ಇರುವುದೇ. ಏ ಗರ್ತಿ ಹೆಣ್ಣ ಮಕ್ಕಳ ಏರ ತಾರೋ ಜಗದ, ತಮ್ಮ ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲೋ ಇದ್ರಾಗ. ಪತಿವರ್ತ್ಯಾರಿಗೆ ಪಾಪ ಇಲ್ಲ, ಗರ್ತ್ಯಾರಿಗೆ ಗರ್ವ
ಎಲ್ಲಿಲ್ಲ.
ಏ ಇವ್ರ ಎಲ್ಲ ಎಡ್ಡು ನಮ್ನಿ ಆಗ್ಯಾರ ಜಗದಾಗ. ಇದು ಗರತಿ ವರ್ತಿ ಪತಿ ವ್ರತಿ ಬತ್ತು ಹೆಂಗ್ಯಾಂಗ? ಇವು ಎಡ್ಡು ಹೆಸರ ಬಂದವಪ್ಪ ಹೆಣ್ಣಿನ ಒಳಗ. ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳ.
ಏನತಾನು?
ಏ ಮೊದಲಾದ ಮೈತಿ ಅಂದಿ ಕೇಳೋ ತಳದ, ಆಮ್ಯಾಲ ಎಲ್ಲ ಹುಟ್ಟೈತಿ ಅಂದಿ ಇದೇ ಮಂದ್ಯಾಗ. ಸ್ವತಃ ಪರಮಾತ್ಮ ಕೂತ ಸೃಷ್ಟಿ ಮಾಡ್ಯಾನಂತೆ ನನಗ. ಏ ಮಾಡ್ಬೇಕಾದ್ರ ಏನೇನ ಓದಿದ್ದ ಅವನ ಕೈಯಾಗ? ನಿಮ್ಮ ಅಪ್ಪನ ಸುದ್ದಿ ತೆಗೆದ ಕೊಡವೆ ಕೇಳೋ ಎದರಾಗ. ಸ್ವತಃ ಪರಮಾತ್ಮ ವಿಚಾರ ಮಾಡಿದ ತನ್ನ ಮನದಾಗ.
ಏ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತು ಆಗ ಏ ಸೃಷ್ಟಿ ಮಾಡುದ ಆಗಲಿಲ್ಲೋ ಅವನ ಕೈಯ. ಸ್ವತಃ ಓಡಿ ಮಾತ್ರ ಬಂದನ ಭುವನೇಶ್ವರಿಯ ಎದುರೇಗ. ಭೂಮಿ ತಾಯಿ ಕಡೆ ಇವರ ಅಪ್ಪ ಓಡಿ ಬಂದು ಏ ಹಿಡಿ ಮಣ್ಣ ಬಿಡ್ತಾನಪ್ಪ ಆಕಿಯ ಕೈಯಾಗ. ತಾಯಿ ಎರಡ ಗೊಂಬೆ ಮಾಡಿ ಇಡ್ತ ನಂದು ಆವಾಗ. ಆ ಗೊಂಬೆ ಮಾಡ್ಲಕ್ಕ ಮಣ್ಣ ಕೊಡ್ಬೇಕ ನನ್ನ ಕೈಯಾಗ, ತಾಯಿ ನನ್ನ ಕೈಯಾಗ. ಏ ನಿಮ್ಮ ಅಪ್ಪ ದೊಡ್ಡವಿದ್ರ ನನ್ನ ಕಡೆ ಬರಬಾರ್ದಿ. ಏ ನಿನ್ನ ಕಿತ್ತ ಮಳ್ಳ ಇದ್ದ ಏನೋ ಜಗದಾಗ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಕೂಡಿದ ಮಂದ್ಯಾಗ. ನನ್ನ ತಾಯಿ ಭುವನೇಶ್ವರಿ ಪರಮಾತ್ಮಗ ಹೇಳತಾ
ಏನಂತ ಹೇಳ್ತಾನ?
ಏ ಮಣ್ಣ ಮಾತ್ರ ಕೊಡ್ತನ ಕರಾರ ಐತಿ ಇದ್ರಾಗ. ಇದು ಅಡಿವಿ ಮಾತ್ರ ಸಮತಳ ಐತಿ ನೋಡ್ಲಾಕ ಇದ್ರಾಗ. ಕೆದರಿ ಮಣ್ಣ ಕೊಟ್ರ ಗಾರಿ ಬೀಳ್ತದ ಭೂಮಿಯ ಒಳಗ. ಏ ಮಣ್ಣ ನಿನಗ ಕೊಡ್ತನ ಕರೆ ವಚನ ನನಗ ಕೊಡಬೇ. ಏ ನಿನಗೆ ಹೆಂಗ ಮಣ್ಣ ಒಯ್ಲಕ್ಕ ಬಂದಿ ಅಂದ ಹಂಗ ನಿನಗೆ ತಂದ ಕೊಡಬೇಕಂದ್ಳು ಪರಮಾತ್ಮಗ. ಸ್ವತಃ ಇವ್ರ ಅಪ್ಪ ಕೂತ ವಚನ ಆಕಿಗೆ ಕೂಡ ತಾನು. ಏ ನನಗೆ ಹೋದ ನನಗೆ ತಂದ ಕೊಡುವೆ ಅನ್ಮ್ಯಾಗ ಅಲ್ಲಿ ಒಂದ ದಗದ ಆತು ತಮ್ಮ ಆಗಿನ ಗಳಿಗ್ಯಾಗ. ತಮ್ಮ ಪರಮಾತ್ಮ ಒಂದು ಇವ್ರೊಂದು ಸುದ್ದಿ ಬೇರೆ ಹೇಳ್ತಾರ್ರಿ.
ಹಾ, ಏನಾತ್ರಿ? ಏನ್ ಹೇಳ್ತಾನು?
ಹಾ.
ಹಾ ಹಾ.
ಇದು ಅಲ್ಲದಯ್ಯಪ್ಪ.
ಏನಾತ್ರಿ?
ಜರಾನ ದನಗಿ ಕಮ್ಮಿ ಮಾಡ್ರಿ.
ಕಣದಾಳದವರು.
ಏನ್ ಹೇಳತಾನು?
ಪರಮಾತ್ಮ ಇದ್ದತ ಸೃಷ್ಟಿ ತಯಾರು ಮಾಡದತೆ ಹುಚ್ಚ ಪ್ಯಾಲಿ.
ಹಾ ಹಾ.
ಮತ್ತ ಪರಮಾತ್ಮ ಇದ್ದಾಗ ಸೃಷ್ಟಿ ತಯಾರು ಮಾಡ್ಯಾನಂತ ಹೇಳ್ತಿ.
ಹಾ, ಹೇಳತಾನು.
ಸೃಷ್ಟಿ ತಯಾರು ಮಾಡ್ಬೇಕಾದ್ರ ತಾವು ಒಬ್ಬನ ಕೂತು ಮಾಡೋದಿತ್ತು.
ಏ ಒಬ್ಬನ ಮಾಡ್ಬೇಕಲ್ಲ.
ಓಡಿ ನನ್ನ ತನಕ ಮಣ್ಣು ಬೇಡ್ಲಕ್ಕ ಬಿಕ್ಕಿ ಬೇಡ್ಲಕ್ಕ ಬರೋದೇನು ಕೊಳೆಂಬಿದ್ದಿತ್ತು ನಿನಗ?
ಹಾ, ಈ ಕಡೆ ಯಾಕೆ ಬಂದ್ರಿ ಮತ್ತ?
ಸ್ವತಃ ನಿಮ್ಮ ಅಪ್ಪ ಓಡಿ ನನ್ನ ತಾಯಿ ಭುವನೇಶ್ವರಿ ಕಡೆ ಬರ್ತಾನೆ. ಏ ತಾಯಿ, ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತೀನಿ, ನನ್ನ ಕೈಯಾಗ ಸೃಷ್ಟಿ ಆಗುವ ಗೊಂಬೆ ಆಗುವಲು ಹೆಂಗ ಮಾಡ್ಲಿ ಅಂದ.
ಹಾ, ಏನತಾನು? ಹಾ, ಅವಾಗ ಏನ್ ಹೇಳ್ತಾರು?
ತಾಯಿ ಭುವನೇಶ್ವರಿ ಹೇಳ್ತಾನು, ನೋಡುವ, ನೀ ಒಂದು ಹಿಡಿ ಮಣ್ಣು ಕೊಟ್ಟೆ ಅಂದ್ರೆ ಎರಡು ಗೊಂಬೆ ಮಾಡಿಡ್ತಾನು.
ಹಾ ಹಾ, ಎರಡು ಗೊಂಬೆ ಮಾಡ್ತನು.
ಒಂದು ಹೆಣ್ಣು ಗೊಂಬೆ ಒಂದು ಗಂಡು ಗೊಂಬೆ ಮಾಡ್ತಾನು.
ಹಾ ಹಾ.
ಮತ್ತ ನೀ ಮಣ್ಣು ಕೊಟ್ರ ಅಟ್ಟ ಆಗ್ತಾವ, ಇರ್ಲಿಕ್ಕ ಆಗಂಗಿಲ್ಲ ಅಂದ.
ಹೌದೌದ್ರಿ.
ಅವಾಗ ಭುವನೇಶ್ವರಿ ಹೇಳ್ತಾಳ,
ಏನತ್ತ?
ಜಗ ಆಳು ಪರಮಾತ್ಮ ನೀನು ನನ್ನ ತನಕ ಬರಬಾರ್ದಾಗಿತ್ತು, ಬಂದಿ.
ಹಾ ಹಾ. ಹಾ, ಬಂದದಿ.
ಮಣ್ಣು ಕೊಡ್ತಾನಿಲ್ಲ ನಂಗಿಲ್ಲ, ನನಗೊಂದು ವಚನ ಕೊಡ್ಬೇಕು.
ಹೆಂಗ? ಏನತ್ತ?
ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ, ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದೆ ನೋಡು, ಹಂಗ ನೀನಾಗೆ ನನ್ನ ಮಣ್ಣು ತಂದ ನನ್ನ ಕೊಡ್ತನ, ನಂಗೆ ವಚನ ಕೊಟ್ಟೆ ಅಂದ್ರ ಮಾತ್ರ ಮಣ್ಣು ಕೊಡ್ತನ, ಇರ್ಲಿಕ್ಕ ಕೊಡಂಗಿಲ್ಲ.
ಹಾ, ಹಂಗ. ಹಾ ಹಾ. ಕೊಡಂಗಿಲ್ಲ ಅಂದಾಗ ಅವಾಗ ಏನ್ ಹೇಳ್ತಾರ?
ಸ್ವತಃ ಇವರ ಪರಮಾತ್ಮ ವಚನ ಕೊಟ್ಟಾಕಿ ಕೈಯಾಗ.
ಏನತ್ತ?
ತಾಯಿ ಭುವನೇಶ್ವರಿ, ಮೊದಲು ನನಗೆ ಮಣ್ಣು ಕೊಡುವ, ನಾನಾಗೆ ಹೆಂಗ ಓದನಿಲ್ಲ, ನಾನಾಗೆ ನಿನ್ನ ಮಣ್ಣು ನಿನಗೆ ತಂದು ಕೊಡ್ತನ ತಕಿ ಕೈಯಾಗ ವಚನ ಕೊಟ್ಟ.
ಹಾ ಹಾ. ಹಾ ಹಾ. ಹಂಗ.
ಮಣ್ಣು ತಗೊಂಡು ಹೋದ.
ಹಾ, ಏನಾತ ಅವಾಗ?
ಯಾವಾಗ ಮಣ್ಣು ತಗೊಂಡು ಹೋದ ಅವಾಗ ಎರಡು ಗೊಂಬೆ ಮಾಡ್ದ, ಸೃಷ್ಟಿ ತಯಾರಾಗ್ಲಕ್ಕ ಚಾಲು ಆತು.
ಹೌದೌದ್ರಿ.
ಆ ಇದೇನಾ ನಾ ಮಣ್ಣು ಕೊಟ್ಟ ಬಳಕ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ನನ್ನ ಕಡೆ ಬಂದು ಬಿಕ್ಕಿ ಬೇಡು ಕೊಳೆ ಬಿದ್ದಿದ್ದಿಲ್ಲ, ಅವಂಗ ದೊಡ್ಡವ ಇದ್ದಲ್ಲ ಮಾಡ್ಬೇಕಾಗಿತ್ತು.
ಹಾ ಹಾ. ಹೌದೌದ್ರಿ. ಏ ಅವನ ಮಾಡ್ಬೇಕಲ್ಲ ಅಲ್ಲೇ.
ಇವನು ಮಾಡ್ತಾನ್ರಲೇ.
ಯಾವಾಗ?
ಸಣ್ಣ ಸಣ್ಣ ಎರಡು ಬದ್ನಿಕಾಯಿ.
ಹಾ ಹಾ.
ನಿನ್ನ ಕೈಲೇ ಏನ್ ಆಗ್ತದೋ ನನ್ನ ಬಿಟ್ರ.
ಹಾ, ಬೇಕಲ್ಲ.
ನೋಡು, ನಿಮ್ಮ ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಅಳಿಗಾಡಂಗಿಲ್ಲ ಅಂತ ಜಗ ಸಾರ್ತದ.
ಹಾ, ಸಾರ್ತದ.
ನನ್ನ ಆಜ್ಞೆ ನಿಮ್ಮ ಅಪ್ಪಗಿಲ್ಲದ ಹುಲ್ಲಿನ ಕಡ್ಡಿ ಅಳಿಗಾಡ್ಸು ತಾಕತ್ತ ನೀಗಂಗಿಲ್ಲ ಅವಂಗ, ನನಗೆ ಗೊತ್ತದ ಅವನ ಸುದ್ದಿ.
ಹೌದೌದ್ರಿ.
ನಿಂದಾಲ ನಿಮ್ಮ ಅಪ್ಪನ ಸುದ್ದಿ ಹೇಳ್ತಾನೆ ಕೇಳು.
ಹಾ ಹಾ, ಹೆಂಗ?
ತಮ್ಮ, ಯಾವಾಗ ಗೊಂಬೆ ಮಾಡಿಟ್ಟ, ವಿಮಲಿಸನು ಪಿಸಾಚಿ ಬಂದು ಕೆಡಿಸಿ ಹೋಗ್ತಿತ್ತ ದಿನನಿತ್ಯ ಬಂದ.
ಹಾ ಹಾ. ಏನಾತ? ಹಾ, ಏನಾತ್ರ ಅವಾಗ?
ವಿಚಾರ ಮಾಡ್ರು, ಹಿಂಗಿದ ಬಂದ ದಿನನಿತ್ಯ ಕೆಡಿಸಿ ಹೊಂಟತಿ ಅಂದ್ರೆ ಇನ್ ಹೆಂಗ ಮಾಡೋದಂತ ಹೇಳಿ
ಏನ್ ಮಾಡ್ತಾರ?
ಆ ಗೊಂಬೆ ಏನು ತಯಾರು ಮಾಡಿತ್ತಲ್ಲ, ಗೊಂಬೆ ಹೊಟ್ಟೆ ಮೇಗಿನ ಮಣ್ಣು ತೆಗೆದ್ರು ಹೊಂಕಳ ತಯಾರಾತು. ಅದೇ ಗೊಂಬೆದಿಂದ ಮಣ್ಣು ತಗೊಂಡು ಒಂದು ಸಣ್ಣದ ನಾಯಿ ತಯಾರು ಮಾಡಿ ಇಡಬೇಕಾತು.
ಹಾ, ಏನಾತ ಅವಾಗ?
ನಾಯಿ ಬಾಯಿ ಒಳಗ ಬರೇ ಓ ತಟ್ಟ ಬರ್ದಿಲ್ಲ, ಓ ಮತ್ ಹೇಳಿ ಬರೆದು ಬಿಟ್ರು.
ಓ ಮತ್ ಹೇಳಿ ಬರ್ದಿದ್ರ ಅವಾಗ ಏನ್ ಮಾಡ್ಲಕ್ ಐತಿದ ನಾಯಿ?
ಅಲ್ಲಿ ಆದ್ರೂ ನಾ ಜೋಡ್ ಅದನೇ.
ಹಾ ಹಾ.
ಅಲ್ಲಿ ಯಾನ ಮುಂದೆ ಪೂಜೆ ಬರ್ತೈತಿ ನೋಡು, ಜಗ ಹುಟ್ಟಿದ ಪೂಜೆಗ ಹುಟ್ಟೈತಿ ಅದು.
ಹಾ. ಹೌದೌದ್ರಿ.
ಇದು ಸೃಷ್ಟಿ ಆಕಾರ ಒಂದು ಶೂನ್ಯದ ಆಕಾರ ಐತಿ ಇದು ಪೃಥ್ವಿ.
ಹಾ, ಐತಿ ಐತ್ರಲ್ಲ.
ಈ ಪ್ರಕೃತಿ ಇರುದ ಒಂದು ಗೋಲಾಕಾರ, ಗೋಲಾಕಾರನೊಳಗ 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾಗ್ಯದ.
ಹೌದೌದ್ರಿ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಏನು ಹುಟ್ಟಬೇಕಾಗೈತಿ ನೋಡ.
ಏನಾಗ್ಯದ? ಹಾ
ಈ ಗೋಲಾಕಾರದೊಳಗ ಹುಟ್ಟಬೇಕಾಗೈತಿ ಲಕ್ಷ್ಮಣ.
ಹಾ, ಇಲ್ಲೇ ಹುಟ್ಟಬೇಕಾಗ್ಯದ.
ಇದನ್ನ ಬಿಟ್ಟು ಕಡಿಯಾಕ ಕೆಲಸ ಇಲ್ಲ ನಿಂದ.
ಏನಿಲ್ಲ.
ಯಾವಾಗ ಗೊಂಬಿ ತಯಾರು ಯಾ ನಾಯಿ ತಯಾರು ಮಾಡಿಟ್ಕಿಸಿ ನಾಯಿ ಬಾಯಿ ಒಳಗ ಓ ಮತ್ತ ಬರದ್ರು.
ಏನಾತ ಅವಾಗ?
ನಾಯಿ ಕಣ್ಣಿಗೆ ಸೇತನ ಪಿಸಾಚಿ ಕಾಣ್ತಾವತ್ ಹೇಳ್ತಾರ ತಮ್ಮ.
ಹೌದೌದ್ರಿ.
ನಾಯಿ ಏನ್ ಮಾಡ್ಲಕ್ಕೈತಿ ನಸಿಕಿನ ಜಾವ್ಯದೊಳಗ ಇಮಿಲಿಸನು ಪಿಸಾಚಿ ಬರುವಂಗ ಬಂದು ಬಿಡ್ತು.
ಏನ್ ಮಾಡ್ಲಕ್ ಆಯ್ತು?
ನಾಯಿ ಕಣ್ಣಿಗೆ ಸೇತಾನ ಕಾಣ್ತಿದ್ದು, ನಾಯಿ ಸುಮ್ಮ ಕುಂಡ್ಲಿಲ್ಲ ಇದು.
ಏನ್ ಮಾಡ್ಲಕ್ ಆಯ್ತ?
ಓ ಮತ್ತ ನುಡಿಲಕ್ಕ ಬರ್ಲಿಲ್ಲ, ಓ ಅಂತ ರಾಗ ಹಚ್ಕೊಂಡು ನಿಂತು.
ಅವಾಗ ಏನಾತ್ರಿ?
ಈಗ ಸದ್ದ ಅದ ರಾಗಿನ ಭೂಮಿ ತಲೆ ಮ್ಯಾಗ ಚಾಲ್ತಿ ಐತಿ ಈಗ.
ಹೋ ಹೋ, ಏನ್ ಮಾಡ್ತದ?
ಇಸ್ಲಾಂ ಧರ್ಮದವ್ರು ನಸಿಕಿನ ಟೈಮ್ದೊಳಗ ಅಜಾ ಕೊಡ್ತಾರ ಅಲ್ಲಿ.
ಏ ಅಜ ಕೊಡ್ತಾರ್ಲೆ?
ಅಲ್ಲಿ ಅಜಾ ಕೊಟ್ರಂದ್ರ ಇಲ್ಲಿ ನಾಯಿ ರಾಗ ಹಚ್ಚಲಕ್ಕ ಬೇಕು, ಹಚ್ಚತ್ತೈತಿ.
ಹಾ, ಹಚ್ಚತ್ತದ ರಾಗ.
ಈಗ ಸದಾ ಭೂಮಿ ತಲೆ ಮ್ಯಾಗ ಚಾಲ್ತಿ ಐತಿ.
ಐತೈತ್ರಿಲೆ.
ನಾ ಹೇಳುದು ಸಿದ್ಧಾಂತ, ನೀ ಹೇಳುದು ವೇದಾಂತ.
ವೇದಾಂತ.
ನನಗ ನಿನಗ ಜಮೀನ್ ಆಸ್ಮಾನ ಪರಕ್ ಬೀಳಕತ್ತೈತಿ ವಿಷಯಕ್ಕ.
ಹೌದೌದ್ರಿ.
ಪಕ್ಕಾ ಬಂದಿನ ಆಧಾರ ತಕೊಂಡ್ ಬಾ, ಇನ್ನ ಐತಿ ಒಂದು ಆಧಾರ.
ಹಾ ಹಾ.
ಇಲ್ಲ ಮತ್ತ ನನಗೇನು ಅಪ್ಪನ ಬೆಳಸೋದು ಆಗಂಗಿಲ್ಲ ಆಧಾರ ಹಿಡ್ಕೊಂಡ ಅಂತ ಹೇಳ.
ಹಾ ಹಾ.
ಇವತ್ತು ನೀರೇ ಬೆನ ಹೆಣ್ಣು ಬೆಳಸು, ನಾರೇ ಗಂಡು ಬೆಳೆಸ್ತಾನ.
ಹೌದೌದ್ರಿ.
ಇರ್ಲಿಕ್ಕ ನೀರೇ ಗಂಡು ಬೆಳಸು, ನಾರೇ ಹೆಣ್ಣು, ನಮ್ಮದು ಎರಡು ಮೈ ಐತ್ರಿ.
ಹಾ, ಬೇಕಲ್ಲ.
ವಿಷಯ ಓದ್ಲಾಕ ಚಾಲೂ ಮಾಡಿಪ್ಪ ಅಂದ್ರೆ ಹೆಂಗ?
ಹೆಂಗ?
ನನಗೆ ಎಷ್ಟು ಅಡಿಗೆ ಬೇಕಾಗಿರ್ತೈತಿ ಅಷ್ಟು ಅಡಿಗೆ ತಕೋತನ, ಬ್ಯಾಡದ ದಂಡಿಗೆ ಸರಿಸಿಟ್ಟಿರ್ತಾನ.
ಹೌದೌದ್ರಿ.
ಖರೆ ಓದ್ಬೇಕಾದ್ರೆ ಎಲ್ಲ ಸಟ್ಟನ ತಯಾರಾಗಬೇಕು ಮನುಷ್ಯನಲ್ಲಿ.
ಹಾ, ಓದ್ಬೇಕಲ್ಲ.
ಪುಸ್ತಕದಾನ ಯಾವಾರ ಮಸ್ತಕದಾಗ ಯಾರಿಗಿರ್ತೈತಿ ಅವ್ರು ಮಾತ್ರ ಎಲ್ಲ ಕಡೆ ಕಡಿಯಾಕಾಗ್ತಾರ.
ಹೌದೌದ್ರಿ.
ಇವ್ರ ದಗದ್ ಹಂಗಲ್ರಿ.
ಇವ್ರದಾಗದ ಹೆಂಗ?
ಹಾಡಾಗಟ್ಟ ಕೈಯಾಗ ಡಪ್ಪ ಇರ್ಲಿಕ್ಕಂದ್ರ ಗೂಟಿಗೆ ಅಟಕಾಸಿರ್ತಾರ ಇವ್ರು, ಅನಕತಕ ತೆಗಿಯಂಗಿಲ್ಲ ಅವ್ರದ್ದು ಡಪ್ಪ ಬಿಚ್ಚಿ.
ಹಾ ಹಾ.
ಇವ್ರ ದಗದ ಬೇರೆ ತಮ್ಮ.
ಹೌದೌದ್ರಿ.
ಹಂಗ ಅದಕ್ಕೆ ಏನು ತಳದಾಗ ನೀ ವಚನ ಕೊಟ್ಟಿಯಲ್ಲ ನಿನ್ನ ಪರಮಾತ್ಮ.
ಹಾ. ಹಾ, ಏನಾತು?
ನಾನಾಗೆ ಹೆಂಗ ಮಣ್ಣು ಓದನೆ ಹಂಗ ನಾನಾಗೆ ತಂದು ಕೊಡ್ತಾನಂತ ಹೇಳಿ.
ಹಾ ಹಾ.
ಅದ ವಚನ ಪ್ರಕಾರ ಭೂಮಿ ತಲೆ ಮ್ಯಾಗ ಸತ್ತ ಮೇಲೆ ಹೆಣಕ್ಕ ಹೆಗಲು ಕೊಟ್ಟ ನೀನ ಆಕಿ ಮಣ್ಣು ತಂದು ಆಕಿಗೆ ಒಪ್ಪಿಸ್ಬೇಕಾಗ್ಯದ.
ಹೌದೌದ್ರಿ.
ಏನ ವಚನ ಕೊಟ್ಟದ ಏನಂತ ಹೇಳಿ?
ಏನಾತ?
ನಾನಾಗೆ ಓದನೆ ಅಂದ್ರೆ ಹೊಳ್ಳಿ ನಾನಾಗೆ ತಂದು ಕೊಡ್ತಾನಂತ ಹೇಳಿ.
ಹಾ ಹಾ.
ಗಾರಿ ಬರಿಯಾಗಿಲ್ಲ ಗಂಟನಕ ಬಡ್ಡಿ ಅನಕ ದೂರಿನ ಮಾತಿರ್ಲಿ ಅನಕ ಗಂಟ.
ಹೌದೌದ್ರಿ.
ಬಡ್ಡಿ ಮುಟ್ಟಿಲ್ಲ, ಬಡ್ಡಿ ಮಣ್ಣು ಓದೋದು ಬಡ್ಡಿ ಮುಟ್ಟಿಲ್ಲ ನಿಮ್ಮ ಅಪ್ಪನ ದಿನ ನನ್ನ ಕೈಯಾಗ.
ಏನಿಲ್ಲ.
ನನ್ನ ಮಣ್ಣು ನೀನಾಗೆ ಓದಿ ಅನ್ನಂಟ್ಲೆ ನೀನಾಗೆ ಹೆಣಕ್ಕ ಹೆಗಲು ಕೊಟ್ಟು ತಂದು ಆಕಿ ಮಣ್ಣು ತಂದು ಆಕಿ ಒಪ್ಪಿಸ್ಲಕತ್ತಿ ತಮ್ಮ.
ಹೌದೌದ್ರಿ.
ನಿಮ್ಮ ಅಪ್ಪನ ಗಂಟೆ ನನಗೆ ಕೊಟ್ಟಿಲ್ಲ.
ಏನಿಲ್ಲ.
ಮತ್ತ ಇದು ಅಲ್ಲದ ಹೇಳ್ಯಾನ್ರಿ.
ಏನ್ ಹೇಳ್ತಾನು?
ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಆ ಕಂಡ ಅದ್ವೈತದನ ಪರಮಾತ್ಮ.
ಹ್ಞೂ, ಹೇಳತಾನು.
ಒಮ್ಮೆ ಹೇಳ್ತಿ ಪರಮಾತ್ಮ ಸೃಷ್ಟಿ ಮಾಡ್ಯಾನ ಒಮ್ಮೆ ಹೇಳ್ತಿ.
ಏನತ್ತ? ಹಾ, ಹೇಳ್ತಾನು.
ಒಮ್ಮೆ ಹೇಳ್ತಿ ಅವಂಗ ಕೈಯ ಕಾಲ ಇಲ್ಲ ಒಮ್ಮೆ ಹೇಳ್ತಿ.
ಹಾ, ಹೆಂಗ ಮಾಡಿದವ? ಕೈ ಕಾಲ ಇಲ್ಲದವ.
ಕೈಯ ಕಾಲ ಮೈಯ ರೂಪ ರೋಮ ಮಾಂಸ ಚರ್ಮ ಇಲ್ಲದವ್ ಗಂಗಾನ ಹೆಂಗ ನೆತ್ತಿಯಾಗಿಟ್ಟ?
ಹೆಂಗ ಇಟ್ಕೊಂಡ?
ಏನ ಶರೀರ ಐತೆ ಇಟ್ಕೊಂಡಾನೋ ಏನ ಇಲ್ಲ ತಿಟ್ಕೊಂಡಾನೋ?
ಏ ಶರೀರ ಐತಂತ ಹೇಳ ಇಟ್ಕೊಂಡ ನಾವ.
ಇವಂಗ ಬಹುಶಃ ಮನಮುಖಾವಿನ ಚಟ ಇದ್ದಂಗ ಕಾಣ್ತತ್ರಿ ಕಣದಾಳದವಂದ.
ಹೆಂಗ?
6 ತಿಂಗಳ ಆ ಕಡಿ, 6 ತಿಂಗಳ ಈ ಕಡಿ.
ಓ.
ಒಮ್ಮೆ ಅದಾನತ್ರ ಹೇಳು, ಒಮ್ಮೆ ಇಲ್ಲತ್ರ ಹೇಳು.
ಹಾ, ಬೇಕಲ್ಲ.
ಅವಂಗ ಕೈಯ ಕಾಲ ಇಲ್ಲ ಅಂದಿ.
ಹಾ ಹಾ
ಮತ್ತ ಕೈಯ ಕಾಲ ಇಲ್ಲದವ ಮಂಗಲ ಮೂರ್ತಿ ಮರ್ದನ್ ಎದರಲ್ಲಿ ಮಾಡಿದ.
ಏನಾಗ್ತದ? ಹೌದೌದ್ರಿ.
ಕೈಯ ಕಾಲನ ಇಲ್ಲ ನಿನ್ನ ಪರಮಾತ್ಮಗ.
ಹ್ಞೂ, ಹೇಳ್ಯಾನು.
ಲಕ್ಷ್ಮಣ, ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ಮರಿಯದ ಇದು.
ಹಾ ಹಾ ಹೌದೌದ್ರಿ.
ಈಕಿ ಸಂಗಟ ಹಾಡಿಕೆ ಮಾಡಿ ಕಡ್ಯಾಕಾಗೋದು ಬೇರೆ. ಒಳ್ಳೊಳ್ಳೆಯವ್ರು ಉಳ್ಳಾಡಿ ಹೋಗ್ಯಾರ ಈಕಿ ಮುಂದೆ ಬಂದು.
ಹಾ ಹಾ
ಭಾಳ ಹೇಳೇನಪ್ಪ, ಇನ್ನು ಕುರಾಣದೊಳಗಿನ ಸುದ್ದಿ ಹೇಳತ್ತೇನ.
ಏನ್ ಹೇಳ್ತಾನ?
ಒಟ್ಟ ಕುರಾಣದೊಳಗ ಅವ್ವನ ಇಲ್ಲತ್ರಿ, ಅಪ್ಪನದಾನತ್ ಬರ್ರಿ.
ಹಾ ಹಾ.